Hi friends, welcome back to my channel. ನಾನಿವತ್ತು ಹಳ್ಳಿ ಸ್ಟೈಲ್ ಮಟನ್ ಸಾಂಬಾರ್ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಿದ್ದೀನಿ. ಫಸ್ಟ್ ಇಲ್ಲಿ ಮಟನ್ ಸಾರಿಗೆ ಏನೇನು ಬೇಕಂದರೆ ಮಟನ್ನು, ಇಲ್ಲಿ ನಾನು ತಗೊಂಡಿರೋ ಕ್ವಾಂಟಿಟಿ ಬಂದು ಒಂದೂವರೆ ಕೆ ಜಿ ಮಟನ್ ತಗೊಂಡಿದ್ದೀನಿ. ಸೊ ಅದಕ್ಕೆ ಏನೇನು ಮಸಾಲ ಬೇಕಂತ ಅಂದರೆ ಚಕ್ಕೆ ತಗೊಂಡಿದ್ದೀನಿ ನಾಲ್ಕಿಂದ ಐದು ಪೀಸಸ್ಸು, ಮತ್ತೊಂದು ಎಂಟು ಮೆಣಸು, ಒಂದು ಎಂಟರಿಂದ ಹತ್ತು ಲವಂಗ, ಸ್ವಲ್ಪ ಶುಂಠಿ, ಒಂದು ನಾಲ್ಕು ಬೆಳ್ಳುಳ್ಳಿ, ಮೂರು ಈರುಳ್ಳಿ, ಒಂದು ಟೊಮೆಟೊ, ಮತ್ತು ಹಾಫ್ ಕಪ್ಪು ಕಾಯಿ, ಅಂದರೆ ಅರ್ಧ ಹೋಳು ಕಾಯಿ ತಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಡಲೆ, ಸಾಂಬಾರು ಗಟ್ಟಿ ಬರಲಿ ಅಂತ, ಮತ್ತು ಖಾರದ ಪುಡಿ, ಅರಿಶಿಣ. ಖಾರದ ಪುಡಿ ಅಂದರೆ ಇಲ್ಲಿ ನಾವು ಚಿಲ್ಲಿ ಪೌಡರ್ ಮತ್ತು ಧನಿಯಾ ಪೌಡರ್ ಎರಡು ಮಿಕ್ಸ್ ಆಗಿರೋದು. ಸೊ ಇಲ್ಲಿ ಮಸಾಲಾಗೆ ಇಲ್ಲಿ ಎರಡು ಮಸಾಲ ಬರುತ್ತೆ. ಸೊ ಮೊದಲನೇ ಮಸಾಲಾಗೆ ಫಸ್ಟ್ ಅರಿಶಿಣ, ಮತ್ತು ಶುಂಠಿ ತಗೊಂಡಿದ್ವಲ್ಲ ಶುಂಠಿ, ಮತ್ತು ಕೊತ್ತಂಬರಿ ಸೊಪ್ಪು, ಮತ್ತು ಈರುಳ್ಳಿ, ಮತ್ತು ಇದು ಕರಿಮೆಣಸು, ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಫಸ್ಟ್ ಪ್ಲೇಟಲ್ಲಿ ತೋರಿಸಿದ್ನಲ್ವಾ ಅದೆಲ್ಲನೂ ಸೇರಿಸ್ಕೊಳ್ತಿದ್ದೀನಿ. ಅದನ್ನು ಫೈನ್ ಪೇಸ್ಟಾಗಿ ರುಬ್ಕೊಂಬರ್ಬೇಕು. ಸೊ ಇದು ಒಂದು ಮಸಾಲ. ಇದು ರೆಡಿ ಆದಮೇಲೆ ನೆಕ್ಸ್ಟ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ನಾನಿಲ್ಲಿ ನಾವಿಲ್ಲಿ ಫಸ್ಟು ಸೊ ಈ ಥರ ರೆಡಿಯಾಗುತ್ತೆ ಮಸಾಲ ನೀಟಾಗಿ ರುಬ್ಬಿದ್ರೆ. ಸೊ ಇಲ್ಲಿ ಫಸ್ಟ್ ನಾವು ಕುಕ್ಕರ್ ತಗೊಳ್ತೀವಿ. ಸೊ ಆ ಕುಕ್ಕರ್ಗೆ ಸ್ವಲ್ಪನೇ ಎಣ್ಣೆ ಬಿಡಬೇಕು, ಒಂದು few drops, two to three drops ಅಷ್ಟೇ ಸಾಕು, ಯಾಕಂದರೆ ಮಟನಲ್ಲಿ ಎಣ್ಣೆ ಬಿಟ್ಕೊಳ್ಳುತ್ತೆ. ಸೊ ಆ ಮಸ್ ಆ ಎಣ್ಣೆಗೆ ನಾವು ರುಬ್ಕೊಂಡಿರುವಂಥ ಮಸಾಲ ಸೇರಿಸ್ಕೊಳ್ತಾ ಇದ್ದೀನಿ. ಅದನ್ನು ಆ ಎಣ್ಣೆಲಿ ನೀಟಾಗಿ ಫ್ರೈ ಮಾಡಬೇಕು, ಹಸಿ ವಾಸನೆ ಹೋಗೋ ತನಕ ಒಂದು ತ್ರೀ ಟು ಫೋರ್ ಮಿನಿಟ್ಸ್ ಕಡಿಮೆ ಉರಿಲಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಸೊ ಅದು ಫ್ರೈ ಆದಮೇಲೆ ಇಲ್ಲಿ ಮಟನ್ ನೀಟಾಗಿ ತೊಳೆದಿಟ್ಕೊಂಡಿರ್ತೀವಲ್ಲ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಅದಕ್ಕೆ ಇನ್ನು ಸ್ವಲ್ಪ ಉಪ್ಪು ಹಾಕೊಬೇಕು, ಅದು ನೀಟಾಗಿ ಬೇಯಬೇಕು ಅಂತ, ಅದಷ್ಟೇ. ಸೊ ಇದಕ್ಕೆ ಲಿಡ್ ಕ್ಲೋಸ್ ಮಾಡಿ ಒನ್ ಟೂ ವಿಸಲ್ ಬಿಡಬೇಕು. ಎಳೆ ಮಟನ್ ಆದರೆ ಟೂ ವಿಸಲಲ್ಲಿ ಬೇಯ್ಕೊಳ್ಳುತ್ತೆ. ಸ್ವಲ್ಪ ಏನು ಗಟ್ಟಿ ಮಟನ್ ಆದರೆ, ಅಂದರೆ ಬಲ್ತಿರೋ ಆಡಾದರೆ ಸ್ವಲ್ಪ ತ್ರೀ ಟು ಫೋರ್ ವಿಸಲ್ ಬೇಕಾಗುತ್ತೆ. ಸೊ ಇಲ್ಲಿ ನಾವು ಇದಕ್ಕೆ ಎರಡು ವಿಸಲ್ ಹಾಕ್ಸಿದ್ವಿ. ಎರಡು ವಿಸಲ್ಗೆ ನೀಟಾಗಿ ಬೆಂದಿತ್ತು. ಸೊ ನೀಟಾಗಿ ಮಿಕ್ಸ್ ಮಾಡಿ ಮಸಾಲೆ ಎಲ್ಲ ಕಡೆಗೂ ಆಗೋ ಥರ ಅಲ್ಲಿ ಕ್ಲೋಸ್ ಮಾಡಿ ಎರಡು ವಿಸಲ್ ಬೇಯಿಸ್ತೀವಿ. ಮೀಡಿಯಮ್ ಉರಿಲಿ ಬೇಯಿಸಬೇಕು, ತುಂಬ ಕಡಿಮೆನೂ ಇರಬಾರ್ದು, ತುಂಬ ಹೈ ಫ್ಲೇಮ್ ಇರಬಾರ್ದು, ಮೀಡಿಯಮಲ್ಲಿ ಇರಬೇಕು. ಸೊ ಅದು ಎರಡು ವಿಸಲ್ ಆಗೋವರೆಗೆ ಇನ್ನೊಂದು ಮಸಾಲೆ ಇತ್ತಲ್ಲ ಅದು ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ಅದೇ ಜಾರಿಗೆ ಸ್ವಲ್ಪ ಎಷ್ಟು ಕಾಯಿ ತಗೊಂಡಿದ್ವಿ ಅದನ್ನ ಫಸ್ಟ್ ನೀಟಾಗಿ ಸಣ್ಣಾಗಿ ರುಬ್ಕೊ ಬರಬೇಕು ನುಣ್ಣಗೆ, ಯಾಕಂದರೆ ಈ ಮಸಾಲೆ ಜೊತೆ ಸಣ್ಣ ಆಗಲ್ಲ ಕಾಯಿ ಅಂತ. ಸೊ ಅದಕ್ಕೇನೆ ಕಡಲೆ ಮತ್ತು ಒಂದು ಟೊಮೆಟೊ ತಗೊಂಡಿದ್ವಲ್ಲ ಟೊಮೆಟೊ ಮತ್ತು ಖಾರದ ಪುಡಿ ಇಷ್ಟು ಮಿಕ್ಸ್ ಇಷ್ಟು ಹಾಕಿ ನೀಟಾಗಿ ಸಣ್ಣಕ್ಕೆ ರುಬ್ಕೊ ಬರಬೇಕು.
ಸೊ ಅದು ರುಬ್ಬಿದ ಮೇಲೆ ಇಲ್ಲಿ ನಮ್ಮದು ಎರಡು ವಿಸಲಾಗಿ ಮಟನ್ ಕೂಡ ನೀಟಾಗಿ ಬೆಂದಿದೆ. ನೀವಿಲ್ಲಿ ನೋಡ್ತಿರ್ಬೋದು, ನಾವು ಹಾಕಿದ್ದು ಟೂ ಟು ತ್ರೀ ಡ್ರಾಪ್ಸ್ ಅಷ್ಟೇ ಎಣ್ಣೆ, ಬಟ್ ಇಲ್ಲಿ ನೋಡಿ ಎಷ್ಟೊಂದು ಎಣ್ಣೆ ಬಿಟ್ಕೊಂಡಿದೆ. ಅದು ಮಟನಲ್ಲೇ ಎಣ್ಣೆ ಬಿಟ್ಕೊಳ್ಳುತ್ತೆ. ಸೊ ಇದು ನೀಟಾಗಿ ಬೆಂದಿದೆ. ಸೊ ನಮ್ಮಮ್ಮ ಅದನ್ನು ಚೆಕ್ ಮಾಡಿ ನೋಡಿದ್ರು, ನೀಟಾಗಿ ಬೆಂದಿದೆ. ಸೊ ಈಗ ಬೆಂದಿರೋ ಮಟನ್ನ ನಾವು ಬೇರೆ ಪಾತ್ರೆಗೆ ಹಾಕೊಳ್ತಾ ಇದ್ದೀವಿ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಅಂತ. ಸೊ ಆ ಮಟನ್ಗೆ ನಾವು ಬೇ ಇದು ರುಬ್ಕೊಂಡ್ವಲ್ಲ ಇವಾಗ ಖಾರದ ಪುಡಿ ಖಾರ, ಅದನ್ನ ಆ್ಯಡ್ ಮಾಡ್ಕೋಬೇಕು. ಸೊ ಅದನ್ನ ಆ್ಯಡ್ ಮಾಡಿಕೊಂಡು ಒಂದು ಫೈವ್ ಮಿನಿಟ್ಸು ಮೀಡಿಯಮ್ ಉರಿಲಿ ಬೇಯಿಸಿದ್ರೆ ಮಟನ್ ಸಾರು ರೆಡಿಯಾಗುತ್ತೆ. ಒಳ್ಳೆ ಸೂಪರ್ ಟೇಸ್ಟ್ ಬರುತ್ತೆ. ಮತ್ತು ನಿಮಗೆ ಉಪ್ಪು ಖಾರ ಎಲ್ಲ ಚೆಕ್ ಮಾಡಿಕೊಂಡು ಉಪ್ಪು ಬೇಕಿದ್ರೆ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳಿ, ಖಾರ ಬೇಕಿದ್ರೆ ಸ್ವಲ್ಪ ಖಾರ ಹಾಕೋಬೋದು, ಏನಿಲ್ಲ. ಸೊ ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ನೀಟಾಗಿ ಬೇಯಕ್ಕೆ ಬಿಡಬೇಕು. ಸೊ ಐದು ನಿಮಿಷ ಆದಮೇಲೆ ನೋಡಿ ಈ ಥರ ಬೇಯ್ತಾ ಇರುತ್ತೆ. ಸೊ ಇದಕ್ಕೆ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಉದುರಿಸಿದ್ರೆ ಮಟನ್ ಸಾರು ರೆಡಿಯಾಗಿದೆ. ಮಟನ್ ಸಾರು ಮುದ್ದೆ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಸೂಪರ್ ಆಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ. Thank you.